ಈ ಇಂಡಸ್ಟ್ರಿಯಲ್ಲಿ ಆಡಿಯೋ ಲಾಂಚ್ ಮಾಡೋದು ಅಂತೇಳಿ ಸೃಷ್ಟಿ ಮಾಡಿದ ದೇಶದಲ್ಲೇ ನಾವು ಫಸ್ಟು, ನಿಜ ಹೇಳ್ಬೇಕಂದ್ರೆ. ಅಂದ್ರೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ. ಈಗ ರಾಜಕಾರಣಕ್ಕೆ ಬಂದು ಸ್ವಲ್ಪ ಹಾಳಾಗೇನು ಹೋಗಿಲ್ಲ, ಆದರೆ ಅಲ್ಲಿ ಸ್ವಲ್ಪ ಕೆಲಸಗಳನ್ನು ಕಮ್ಮಿ ಮಾಡಿದ್ದೀನಿ ನಾನು ನಿಜ ಹೇಳ್ಬೇಕಂದ್ರೆ. ಆದರೆ ಹೋದ ಸತಿನೇ ನನಗೆ ನನ್ನ ಹೋದ ಸತಿ 2023 ಎಲೆಕ್ಷನ್ ಪೂರಕವಾಗಿ ನಾನು ರೆಡಿ ಮಾಡಿಕೊಂಡೆ, ಇಲ್ಲ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಬೇಕು ಅಂತ. ಆಮೇಲೆ ಯಾಕೋ ಸರಿಯಾಗಲ್ಲ, 23ದು ಪಾಸ್ ಆಗಲಿ ಎಕ್ಸಾಮು ಅಂತ ಹೇಳಿ ಅಲ್ಲಿ ಕೂತ್ಕೊಂಡೆ. ಆ ಎಕ್ಸಾಮ್ ಪಾಸ್ ಆದ್ವಿ. ಅದಾದ ತಕ್ಷಣ ಈಗ ನಮ್ಮ ಅಕ್ಕನ ಬೇರೆ ಕೂರಿಸ್ಬಿಟ್ಟಿದ್ದೀವಿ ಎಕ್ಸಾಮಿಗೆ. ಅದಕ್ಕೆ ಬರೀ ಒಬ್ಬೊಬ್ರು ಬರೀತಾ ಇಲ್ಲ, ತುಂಬ ಜನರು ಬರೀತಾ ಇದ್ದಾರೆ ಎಕ್ಸಾಮು. ಅದಕ್ಕೆ ಇದು ಒಂದು ಪಾಸ್ ಆಗಲಿ ಅಂತ ಹೇಳಿ. ಆದರೆ ಭಾಳ ಸಂತೋಷ ಇವತ್ತು ಇಡೀ ಫಿಲಮ್ ಇಂಡಸ್ಟ್ರಿ ಪಕ್ಷಾತೀತವಾಗಿ, ಯಾಕೆಂದರೆ ಒಬ್ಬ ವ್ಯಕ್ತಿ ಅವರ ಒಂದು ಪ್ರೀತಿ ವಿಶ್ವಾಸದ ಮೇಲೆ, ಯಾಕೆಂದರೆ ನಾನು ಅವರಿಗೆ ನಮ್ಮ ಪಕ್ಷದಿಂದ ನಾನು ಧನ್ಯವಾದ ಕೃತಜ್ಞತೆ ಒಂದು ಹೇಳ್ಬೋದೇ ಹೊರತು, ಆದರೆ ಅವ್ರ ನಿರ್ಧಾರಕ್ಕೆ ಯಾವತ್ತೂ ಕೂಡ ನಾವು ಚಿರಋಣಿಯಾಗಿರ್ತೀವಿ ಅಂಥೇಳಿ ವೈಯಕ್ತಿಕವಾಗಿ ಯಾರ್ದು ಹೆಸರು ಹೇಳದೆ ಫಿಲಮ್ ಇಂಡಸ್ಟ್ರಿಯವರು ಏನು ಇವತ್ತು ಬಂದಿದ್ದಾರೆ ಅವರಿಗೆಲ್ಲರಿಗೂ ಕೂಡ ನನ್ನ ಪರವಾಗಿ ಮತ್ತು ನನ್ನ ಪಕ್ಷದ ಪರವಾಗಿ ನಮ್ಮ ಅಧ್ಯಕ್ಷರು ಪ್ರಸನ್ನ ಅವ್ರ ಪರವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಕೃತಜ್ಞತೆಯನ್ನು ಅಷ್ಟೇ ಹೇಳಬೇಕು. ನಾನು ಇದಕ್ಕಿಂತ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಮತ್ತು ಇಂಡಸ್ಟ್ರಿ ಇವತ್ತು ಮಾತು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಎಕ್ಸಾಮಲ್ಲಿ 100ಕ್ಕೆ 100 ಗೀತಕ್ಕ ಅವ್ರನ್ನ ಪಾಸ್ ಮಾಡಿ ಕರ್ಕೊಂಡು ಹೋಗ್ತೀವಿ. ಬೋನಸ್ ಆಗಿ ಪಿಕ್ಚರ್ನ ತೆಗಿಯೋಕ್ಕೆ ಶುರು ಮಾಡ್ತೀನಿ, ಅದನ್ನು ಗ್ಯಾರಂಟಿ ಗ್ಯಾರಂಟಿ, ಅದು ಬಿಡೋದಿಲ್ಲ. ಯಾಕಂದ್ರೆ ಬರಬೇಕು, ಯಾಕಂದ್ರೆ ಅದೊಂದು ವೃತ್ತಿ, ಅದು ನನ್ನ ಬ್ಲಡ್ಡಲ್ಲಿ ಇದೆ. ಪೊಲಿಟಿಕಲ್ ಬ್ಲಡ್ ಅಂತ ಹೇಳಿದ್ರು ಎಂಟರ್ಟೈನ್ಮೆಂಟ್ ಬ್ಲಡ್ ನನ್ನ ಹತ್ರ ಇದೆ, ನಾನು ಬಿಟ್ಟು ಹೋಗೋದಿಲ್ಲ. ಇಷ್ಟು ಹೇಳಿ ಮತ್ತೆ ಎಲ್ಲ ನಮ್ಮ ಫಿಲಮ್ ಚೇಂಬರ್ ಅವರು ಇನ್ನೂ ಕೆಲವರೆಲ್ಲ ಬಂದಿಲ್ಲ, ನನಗೆ ಗೊತ್ತಿದೆ. ಅವ್ರಿಗೆಲ್ಲರಿಗೂ ಕೂಡ ಇಷ್ಟೊಂದು ತಣ್ಣಕ್ಕಿರೋ ವಾತಾವರಣಕ್ಕೆ ನೀವು ಬಂದಿದ್ದಕ್ಕೆ, ಶೆಕೆ ಕಾಯಿಸೋದಕ್ಕೆ ನಿಮಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಮೊದಲೇ ದುನಿಯಾ ವಿಜಯ್ ಅವರು ಇರ್ಬೋದು, ಮತ್ತು ಇನ್ನೂ ಬರ್ತಾ ಇದ್ದಾರೆ, ಮತ್ತು ಚಿಕ್ಕಣ್ಣವರು ಪಾಪ, ಅನುಶ್ರೀ ಅವರು, ಮತ್ತು ಸಾಕಷ್ಟು ಜನರು ಅವರ ಯಾರ್ಯಾರ ಸ್ನೇಹಿತರೆಲ್ಲ ಬಂದಿದ್ದಾರೆ, ವಿಜಿ ಮತ್ತು ಎಲ್ಲರೂ ಕೂಡ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಇವತ್ತು ಕೂಡ ಮಂಗಳೂರಲ್ಲಿ ಅಂದರೆ ಬೈಂದೂರಲ್ಲಿ ಕೆಲವರು ಜಾಯ್ನ್ ಆಗ್ತಾರೆ, ಮತ್ತು ನಾಳೆ ಈ ಕಡೆ ಬಂದಾಗ ಜಾಯ್ನ್ ಆಗ್ತಾರೆ, ಅವರಿಗೆಲ್ಲರಿಗೂ. ಮತ್ತು ಅದೇ ಜೊತೆಗೆ ನಿನ್ನೆ ಸಂತೋಷ್ ಲಾಡ್ ಅವರು ಬಂದು ತಮ್ಮನ್ನೆಲ್ಲ ಭೇಟಿ ಮಾಡಿದ್ರು, ಕೆಲವು ಮಾಹಿತಿಯನ್ನು ಮಾಡಿಕೊಟ್ರು. ಭಾಳ ಬಿರುಸಿನ ಒಂದು ಪ್ರಚಾರವನ್ನು ಹೆಚ್ಚು ಕಮ್ಮಿ 4 ತಾಲೂಕನ್ನು ಮುಗಿಸಿದ್ರು ಅವರು ನಿನ್ನೆ. ಶಿವಮೊಗ್ಗ ಸಿಟಿ, ಗ್ರಾಮಾಂತರ, ಶಿಕಾರಿಪುರ, ಹೊಸನಗರ, ಸಾಗರ, ಹೊಸನಗರ, ತೀರ್ಥಹಳ್ಳಿ ಇಷ್ಟು ಮುಗಿಸ್ಬಿಟ್ರು, ಒಂದು 5 ತಾಲೂಕು. ಭಾಳ ಅದ್ಭುತವಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದೆ ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಕೂಡ, ಮತ್ತು ಕೆಲವರು ಶಿವರಾಜ್ ತಂಗಡಗಿರಿ ಅವರು ಇರ್ಬೋದು, ಮತ್ತು ಕೆಲವರೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಪ್ರದೀಪ್ ಈಶ್ವರ್ ಅವರು, ಮತ್ತು ಸೀತಾರಾಮ್ ಅವರು, ಅವ್ರದ್ದೇ ಆಗಿರ್ತಕ್ಕಂಥ ಶಕ್ತಿ ಈ ಕಡೆ ಇರ್ತದೆ. ಅವರು ಕೂಡ ಮುಂದಿನ ದಿನದಲ್ಲಿ ಬರ್ತಾರೆ, ನಿಮ್ಮನ್ನೆಲ್ಲ ಭೇಟಿ ಮಾಡ್ತಾರೆ.
ರಾಜಕೀಯ ಇಲ್ಲ ಅಂತ ಹೇಳಿದೆ ನಾನು. ನಾನು ಹುಟ್ಟಿದ್ದು ಶಿವಮೊಗ್ಗ ಶಿರಾಳಕೊಪ್ಪ ತಾಲೂಕು. ನಾನು ಇಲ್ಲಿಂದ ಬರೀ 50 ರೂಪಾಯಿ ಕೊಡ್ಕೊಂಡು ಹೋಗಿ ಚಿತ್ರರಂಗದಲ್ಲಿ ಅಧ್ಯಕ್ಷನಾಗಿ ಸೇವೆ ಮಾಡೋ ಕಾರಣ ಮೂಲ ರಾಜ್ಕುಮಾರ್ ಕುಟುಂಬ. ನಮ್ಮ ಸಾರಾ ಗೋವಿಂದರು ಕೂಡ ಇದ್ದಾರೆ. ನಾನು ಶಿವಮೊಗ್ಗದಲ್ಲಿ Sarvodaya school, DV school, national school, ಇಲ್ಲೇ ಕಾಲೇಜ್ ಲೆವೆಲ್ಲಿ ಎಲ್ಲ ಚಟುವಟಿಕೆ ಇದ್ದು ಕೂಡ ನಾನು ಚಿತ್ರರಂಗದಲ್ಲಿ ಅಧ್ಯಕ್ಷನಾಗಿ ಕೂತೀನಿ ಅಂದರೆ ಅದು ಮೂಲ ಕಾರಣ ತುಂಗಭದ್ರಾ ನದಿ ನೀರು. ತುಂಗಭದ್ರ ಸಮುದ್ರ ಹುಟ್ಟಿದವ್ರಿಗೆ ಏನೋ ಒಂದು ಶಕ್ತಿ ಇರುತ್ತೆ. ಇವತ್ತೇನು ಭಾಳ ಖುಷಿಯಾಗಂದರೆ ಬಂಗಾರಪ್ಪ ಅಂದ್ರೆ ಮನೆ ಬಂಗಾರದಂಥ ಮಗ ಅವ್ರ ಮನೆಯಲ್ಲಿ ನಮಗೆ ಕರೆದು ಆತಿಥ್ಯ ಊಟ ಮಾಡೋದ್ರಿಂದ ನಮ್ಗೆ ಭಾಳ ಸಂತೋಷ ಆಗಿದೆ. ಯಾಕಂದರೆ ಹೃದಯ ಶ್ರೀಮಂತಿಕೆ ಅನ್ನೋದು ಇರೋದು ಇವ್ರ ಫ್ಯಾಮಿಲಿಯಲ್ಲೇ. ಬಂಗಾರಪ್ಪನವ್ರು ಈಗಾಗಲೇ ಶಿವಮೊಗ್ಗ ಒಂದು ಮುಖ್ಯಮಂತ್ರಿ ನಾಡು ಅಂತ ಕೇಳಿದೆ ನಾನು, ಸಾಹಿತಿಗಳ ನಾಡು ಕೂಡ ಹೌದು. ಸಾಕಷ್ಟು ಮುಖ್ಯಮಂತ್ರಿ ಕೊಟ್ಟರು ಕೂಡ ಎಲ್ಲ ಮುಖ್ಯಮಂತ್ರಿಗಳೆಲ್ಲ ಬಂಗಾರದ ಮನುಷ್ಯನಿಗೆ ಮುಖ್ಯಮಂತ್ರಿ ಮಾಡಿ ಮಾಡುವಂಥ ಕೆಲಸಗಳು, ಆದರ್ಶಗಳು, ಕೊಟ್ಟಿರುವಂಥ ಕಾರ್ಯಕ್ರಮಗಳು, ಸೇವೆ ಇದೆಲ್ಲ ಮುಂದುವರಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಗೀತಾ ಶಿವರಾಜ್ ಕುಮಾರ್ ಖಂಡಿತವಾಗ್ಲೂ ಮಾಡ್ತಾರೆ. ಮಾಡುವಂಥ ಶಕ್ತಿ ಇದೆ. ಇಡೀ ಚಿತ್ರರಂಗ ನಾವು ಡಿಪೆಂಡ್ ಆಗಿದ್ದೀವಿ. ನೋಡಿ, ಮಧು ಬಂಗಾರಪ್ಪರು ಹೇಳಿದ್ರು, ಸಿನಿಮಾ ರಂಗದಲ್ಲಿ 10 ರೂಪಾಯಿನೂ ಹಳೇದನ್ನು ನೆನೆಸ್ಕೊಳ್ಳುವಂಥ ವ್ಯಕ್ತಿಗಳು ಭಾಳ ವಿರಳ, ಭಾಳ ಕಡಿಮೆ. ಹಳೇದನ್ನು ನೆನೆಸ್ಕೊಂಡು ಕೆಲಸ ಮಾಡುವಂಥವ್ರೆ ಏನೇ ಕೆಲಸ ಮಾಡುವಂಥ ಶಕ್ತಿ ಇದೆ. ಇವತ್ತು ನೋಡಿ, ಶಿಕ್ಷಣ ಇಲಾಖೆಯಲ್ಲಿ ಅವರ ಕಾರ್ಯಪ್ರವೃತ್ತಿ ನೋಡಿ, ಇಡೀ ಕರ್ನಾಟಕದಲ್ಲಿ ಅವರಿಗೆ ಸರ್ಕಾರ ಬೇರೆ ಯಾರು ಶಿಕ್ಷಣ ಮಂತ್ರಿ ಕೊಡದಿರೋಂಥ ಬಡ್ಜೆಟ್ ಕೊಟ್ಟಿದ್ದಾರೆ. ಬಹುಶಃ ನಾನು ಹೇಳ್ಬೋದು ಸಾಹೇಬ್ರೆ, 44,000 ಕೋಟಿ ಕೊಟ್ಟಿದ್ದಾರೆ, 35,000 ಕೊಟ್ಟಿರೋದು ಈ ವರ್ಷ. ಇವ್ರ ಕೆಲಸ ವೃತ್ತಿ ನೋಡಿ, ಅಂದರೆ ಇವರು ಫ್ಯಾಮಿಲಿಗೆ ಬ್ಲಡ್ಡಲ್ಲಿ ಕೆಲಸ ಅನ್ನೋದು ತುಂಬ ನಿಂತೋಗಿದೆ. ಮಾತಿಗೆ ಬೆಲೆ ಕೊಡುವಂಥವ್ರು, ಹೇಳಿದ್ದನ್ನು ಮಾಡುವಂಥವ್ರು, ಆ ಪ್ರವೃತ್ತಿ ಎಲ್ಲ ನಮ್ಮ ಗೀತಾ ಶಿವರಾಜ್ ಕುಮಾರ್ ಭಾಳ ಹತ್ತಿರವಾಗಿ. ನಾನು ಕೂಡ ಒಂದು ಸಿನಿಮಾ ಮಾಡಿದ್ದೆ, ಚೆಲುವೆ ನಿನ್ನ ನೋಡೋದಂತ. ಗೀತಾ ಶಿವರಾಜ್ ಕುಮಾರ್ ನನ್ನ ಜೊತೆ ಎಂಟೈರ್ ಫಾರಿನ್ ಕಂಟ್ರಿಗೂ ಬಂದಿದ್ದರು. ಅವ್ರು ಯಾವಾಗಲೂ ಹೇಳೋರು, ನಾನು ಸೇವೆ ಮಾಡಬೇಕು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಂತ್ರಿಗಳನ್ನ, ನಾನು ಯಾವುದೋ ಒಂದು ಲೋಕಸಭೆನೋ MLAನ ಮಾಡಬೇಕು, ನಮ್ಮ ತಂದೆಯವರು ಇರೋ ಆದರ್ಶಗಳನ್ನು ಪರಿಪಾಲನೆ ಮಾಡ್ಬೇಕಂದ್ರೆ ಅವ್ರ ತಂದೆಯವರ ಬಿಟ್ಟು ಹೋಗೋಂಥ ಆದರ್ಶಗಳನ್ನು ಮುಂದುವರಿಸುವಂಥ ಕೆಲಸ ನಮ್ಮ ಮಧು ಬಂಗಾರಪ್ಪ ಮಾಡಿದ್ರು. ಅದು ಹೇಳ್ಕೊಂಡು ಕಳಕಳಿಯಿಂದ ಪ್ರಾರ್ಥನೆ, ಕೊಟ್ಟಿದ್ದನ್ನು ಹೇಳಿದ್ದನ್ನು ಮಾಡುವಂಥ ಪ್ರವೃತ್ತಿ ಉಳ್ಳ ಕುಟುಂಬ ಏನಾರು ಇದ್ರೆ ಬಂಗಾರಪ್ಪರ ಕುಟುಂಬ ಅಂತ ಹೇಳಕ್ಕೆ ಖಂಡಿತವಾಗ್ಲೂ ಹೇಳ್ತೀನಿ. ಯಾಕಂದ್ರೆ ಸಾರಾಗ ಒಂದಿರು ಗೊತ್ತು ಕಾವೇರಿ ಗಲಾಟೆಲ್ಲ ಅವತ್ತು ಏನು ಮಾಡಿದ್ರು ಅಂತ. ಅದರಿಂದ ನಾವೆಲ್ಲ ಚಿತ್ರೋದ್ಯಮದ ಬಂಧುಗಳು, ನಾವು ವಾಲಂಟಿಯರ್ ಬಂದೆ, ಆ ಪಕ್ಷಾತೀತವಾಗಿ ಅವ್ರು ಕರೆದ್ರು ಇವ್ರು ಕರೆದ್ರು ಬಂದಿಲ್ಲ, ನಾವಾಗೇ ವಾಲಂಟಿಯರ್ ಬಂದಿರೋದು. ಇನ್ನಷ್ಟು ಭಾಳ ಧ್ರುವ ಸರ್ಜಾರ್ ಬರ್ತಾರೆ ಈಗ, ಆಮೇಲೆ ನಿಮ್ಮ ದುನಿಯಾ ವಿಜಿ ಬಂದೋದ್ರು, ನಮ್ಮ ಡಾಲಿ ಧನಂಜಯ ಬರ್ತಾ ಇದ್ದಾರೆ. ಸಾಕಷ್ಟು ಕಲಾವಿದರು ಕೂಡ ನಮ್ಮ ಶಿವರಾಜ್ ಕುಮಾರ್ ಕಂಡ್ರೆ ಭಾಳ ಅತೀದ ಪ್ರೀತಿ. ಅವರ ನಿರ್ಮಾಪಕರ ನಟ, ಅನ್ನದಾತರು ಅಂತ ಹೇಳೋದು ರಾಜ್ಕುಮಾರ್ ಅಂತ ಕುಟುಂಬ ಯಾವತ್ತು ಯಾವಾಗಲೂ ಮಾತಾಡಿದ್ದನ್ನ ಮಾಡುವಂಥ ಪ್ರವೃತ್ತಿ ಉಳ್ಳವರು ಈ ಕುಟುಂಬ ಇರೋದ್ರಿಂದ ನಾನು ಕಳಕಳಿಯಿಂದ ಮಾಧ್ಯಮ ಮಿತ್ರರು ಕೇಳ್ಕೊತೀನಿ, ಒಂದು ಬಾರಿ ಅವಕಾಶ ಕೊಡಿ.
ಕಳೆದ 10 ವರ್ಷಗಳಿಂದ ಯಾರು ಒಬ್ಬರಿಗೆ ಅಧಿಕಾರ ಅದನ್ನು ಸೀಮಿತಗೊಳ್ಳುತ್ತೆ, ಅದಕ್ಕೆ ಅಧಿಕಾರ ವಿಕೇಂದ್ರೀಕರಣ ಮಾಡುವಂಥ ಜವಾಬ್ದಾರಿ ಕೂಡ ನಮ್ಮಲ್ಲಿದೆ. ನಮ್ಮ ಶಿವಮೊಗ್ಗ ಜಿಲ್ಲೆಯು ನಾನು ನಿನ್ನೆ ರಿಪ್ಪನ್ಪೇಟೆ ಹೋಗಿದ್ದೆ, ಹಿತ್ಲಾ ಹೋಗಿದ್ದೆ, ಶಿಕಾರ್ಪುರ ಹೋಗಿದ್ದೆ. ಅಲ್ಲಿ ಬರುವಂಥ ಜನಗಳು ಕೊಡ್ತಾ ಸ್ಪಂದನೆ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಜಯ ಕಟ್ಟಿಟ್ಟ ಬುದ್ಧಿ ಸಾಹೇಬ್ರೆ. ಖಂಡಿತವಾಗ್ಲೂ ನಿಮಗೊಂದು ಜಯ ಸಿಕ್ಕೇ ಸಿಗುತ್ತೆ, ಒಂದು ಅವಕಾಶ ಜನ ಕೊಟ್ಟೇ ಕೊಡ್ತಾರೆ. ಒಂದು ಸಲ ಅವಕಾಶ ಕೊಟ್ಟರೆ ಸದುಪಯೋಗ ಮಾಡ್ಕೊಂಡು ಕೆಲಸ ಮಾಡುವಂಥ ಜವಾಬ್ದಾರಿ ಕೂಡ ಗೀತಾ ಶಿವರಾಜ್ ಇದೆ. ನನಗೇನು ಭಾಳ ಖುಷಿ ಅಂದ್ರೆ ಪ್ರಸನ್ನ ಕುಮಾರ್ ನನ್ನ ಕ್ಲಾಸ್ಮೇಟು, ಅವರು ಮಾಜಿ ಶಾಸಕರು ಕೂಡ ಆದರು. ನಾನು ಕಾಲೇಜ್ ಡೇಸಲ್ಲಿ ಸಣ್ಣದಾಗಿದ್ದೆ. ನಾನು ಭಾಳ ಹುಟ್ಟಿದ್ದು ಬಡ ಕುಟುಂಬ. ನಾನು ಬಡ ಕುಟುಂಬದಲ್ಲಿ ಹೋಗಿ ಶಿವಮೊಗ್ಗದಿಂದ 50 ರೂಪಾಯಿ ಒಂದು ಟ್ರಂಕ್ ಹಿಡ್ಕೊಂಡು ಅದು ಬೆಂಗಳೂರಿನ ನಗರದಲ್ಲಿ ಒಬ್ಬ ಭವಿಷ್ಯ ಅಥವಾ ಎಕ್ಸ್ಕ್ಯೂಸ್ ಮೀ ಅಂತ ಸಿನಿಮಾ ನೋಡಿರ್ಬೇಕು. ಕರ್ನಾಟಕ ಚಿತ್ರ ದಾಖಲೆ ನಿರ್ಮಾಣ ಸಿನಿಮಾ ಮಾಡ್ತಾ ಕಾರಣ ಹೇಳಿದೆ ಅಲ್ಲಿ ಈಶ್ವರಪ್ಪನವರು ಯಾವ ಇದ್ದಾಗ ವೇದಿಕೆಯಲ್ಲಿ ಹೇಳಿದೆ, ನಾನು ತುಂಗಭದ್ರಾ ನೀರು ಕುಡಿದೀನಿ ಸರ್, ಅದಕ್ಕೆ ಸಿನಿಮಾ ರಂಗದಲ್ಲೂ ಕೂಡ ಒಂದು 35 ವಾರ ಸಿನಿಮಾ ಮಾಡೋ ಶಕ್ತಿ ಕೊಟ್ಟಿದ್ದಕ್ಕೆ ಮೂಲ ಕಾರಣ ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆ ಹುಟ್ಟಿದ್ದಕ್ಕೆ ಭಾಳ ಹೆಮ್ಮೆ ಇದೆ, ಖುಷಿ ಇದೆ ಸರ್, ಭಾಳ ಖುಷಿ ಇದೆ ಸಾಹೇಬ್ರೆ. ಶಿವಮೊಗ್ಗ ಜಿಲ್ಲೆ ನಿಮ್ಮ ಮನೆಯಲ್ಲಿ ಬಂದು ಈ ಆತಿಥ್ಯ ತಗೊಂಡು ಅದು ಗೀತಕ್ಕ ನಮಗೆಲ್ಲ ಆಸ್ತಿ ಸರ್, ಚಿತ್ರರಂಗಕ್ಕೆ ಆಸ್ತಿ. ಅವರು ಯಾವತ್ತು ಯಾರೇ ಹೋದ್ರು ಮನೆ ಬಾಗಿಲು 24/7 ಸಹಾಯ ಮಾಡೋದು ಪ್ರವೃತ್ತಿ. ಮತ್ತೊಮ್ಮೆ ನಮ್ಮ ಮಾಧ್ಯಮ ಮಿತ್ರರಿಗೆ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊಂತೀನಿ, ಈ ಬಾರಿ ಒಂದು ಅವಕಾಶ ಕೊಟ್ಟ ಪಕ್ಷದಲ್ಲಿ ಖಂಡಿತವಾಗ್ಲೂ ಶಿವಮೊಗ್ಗ ಒಂದು ಸುಸಜ್ಜಿತ ಜಿಲ್ಲೆ ಆಗುತ್ತೆ, ಈಗಾಗಲೇ ಆಗಿದೆ.
ನಾನು ಮೊದಲನೇದಾಗಿ ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ಮಾತಾಡ್ತಾ ಇದ್ದೀನಿ. ನಾನು ನನ್ನ ಒಂದು ಅಭಿಮಾನ ಮತ್ತು ನನ್ನ ಹಿರಿಯರು ಅವರನ್ನು ನೋಡ್ಕೊಂಡು ಬೆಳೆದಂಥವರು. ಮೊದಲನೇದಾಗಿ ರಾಜ್ಕುಮಾರ್ ಅವರು, ರಾಜಕೀಯ ಕ್ಷೇತ್ರದಲ್ಲಿ ಮಧು ನಮ್ಮ ಬಂಗಾರಪ್ಪನವರು ಮತ್ತು ಸಿದ್ದರಾಮಯ್ಯನವರು, ಇಂಥವರೆಲ್ಲನೂ ನೋಡಿಕೊಂಡು ನಾವಿವತ್ತು ಈ ಒಂದು ಕ್ಷೇತ್ರದಲ್ಲಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಒಂದು ಇದಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ನನಗೆ ಬಂಗಾರಪ್ಪನವರು ಸುಮಾರು 75-80ರ ದಶಕದಲ್ಲಿ ಅವರನ್ನು ನಾನು ನೋಡಿದ್ದೆ. ಬಹುಶಃ ಅಂಥ ರಾಜಕಾರಣಿ ಸಿಗೋದು ಬಹಳ ಕಷ್ಟ. ನೇರ ನುಡಿಗೆ ಮತ್ತೊಂದು ಹೆಸರೇ ಬಂಗಾರಪ್ಪನವರು. ಅವತ್ತಿನ ಕಾಲದಲ್ಲಿ ಮಧುವರು ಕೂಡ ಚಿಕ್ಕವರು. ಆ ದಿನಗಳಲ್ಲಿ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಂಥ ಒಂದು ಸಂದರ್ಭ, ಆ ಸಂದರ್ಭನ ಇವತ್ತು ನಾನು ನೆನೆಸ್ಕೊಳ್ಳೇಬೇಕು. 1991-92ರಲ್ಲಿ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಬೆಂಗಳೂರು ನಗರದಲ್ಲಿ ಒಂದು ದೊಡ್ಡ ಹೋರಾಟ, ಅದು ಕಾವೇರಿ ನದಿ ನೀರು ಹಂಚಬೇಕಂತ. ಅವತ್ತಿನ ಸುಪ್ರೀಂ ಕೋರ್ಟು ಆದೇಶ ಕೊಡ್ತಾರೆ ಕರ್ನಾಟಕಕ್ಕೆ, ತಮಿಳುನಾಡಿಗೆ ನೀರು ಬಿಡಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥವ್ರು ಬಂಗಾರಪ್ಪನವರು. ಇಡೀ ಕರ್ನಾಟಕ ಅವತ್ತು ಎದ್ದು ನಿಲ್ಲುತ್ತೆ, ಅದರ ವಿರುದ್ಧವಾಗಿ ಹೋರಾಟಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ನಾನು ಮತ್ತು ನನ್ನ ಎಲ್ಲ ಗೆಳೆಯರು ಹೋಗಿ ಅವತ್ತು ಬಂಗಾರಪ್ಪನವ್ರನ್ನ ಕೇಳ್ಕೊಳ್ತೀವಿ, ಸರ್ ನಿಮ್ಮ ಹೆಸರು ಇತಿಹಾಸದಲ್ಲಿ ಉಳಿದೋಗುತ್ತೆ, ಇವತ್ತು ಅಂಥ ಒಂದು ನಿರ್ಧಾರವನ್ನು ನೀವು ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಪದೇ ಪದೇ ನಮ್ಮ ಮೇಲೆ ಸವಾರಿಯನ್ನು ಮಾಡ್ತಾ ಇದ್ದಾರೆ, ದಯಮಾಡಿ ಇವತ್ತು ನೀವು ಆ ನಿರ್ಧಾರವನ್ನು ತಗೊಂಡ್ರೆ ಕನ್ನಡ ಪರ ಹೋರಾಟಗಾರರು ನಿಮ್ಮ ಜೊತೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ ಹೇಳ್ತಾರೆ. ಏನ್ ಮಾಡ್ಬೇಕು, ನನ್ನಿಂದ ಏನಾಗ್ಬೇಕು ಹೇಳಿ ಗೋವಿಂದವರೇ ಅಂದ್ರು. ಸರ್, ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ನೀರು ಬಿಡಲ್ಲ ಅನ್ನೋ ಒಂದು ನಿರ್ಧಾರ ನೀವು ತಗೊಳ್ಳಿ ಅಂತ ಹೇಳಿದಾಗ, ಒಂದು ಸುಗ್ರೀವಾಜ್ಞೆ ಹೊರಡಿಸಿ ಅಂದಾಗ ಏನು ಮಾತಾಡಲಿಲ್ಲ. ತಕ್ಷಣ ಪತ್ರಿಕಾಗೋಷ್ಠಿಯನ್ನು ಕರೆದು ಯಾವುದೇ ಕಾರಣಕ್ಕೂ ನೀರು ಬಿಡೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಸಡ್ಡು ಹೊಡೆದಂಥವ್ರು ಬಂಗಾರಪ್ಪನವರು. ಇವತ್ತು ಆ ಅಭಿಮಾನ, ಆ ಪ್ರೀತಿ ನಮ್ಮನ್ನು ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ. ಬಂಗಾರಪ್ಪನವರ ಮಕ್ಕಳಲ್ಲಿ ಯಾರ ರಕ್ತ ಹರಿಯುತ್ತೆ? ಬಂಗಾರಪ್ಪನವ್ರ ರಕ್ತನೇ ಹರಿಬೇಕು. ಹಾಗಾಗಿ ಅವರಲ್ಲೂ ಕೂಡ ಆ ಶಕ್ತಿ ಇದೆ ಅನ್ನೋದು ನಮ್ಗೆಲ್ರಿಗೂ ಚಿತ್ರರಂಗದವ್ರಿಗೆ ಗೊತ್ತಿದೆ. ಹಾಗಾಗಿ ಅವ್ರನ್ನ ಇಲ್ಲಿ ನಾನು ಬೆಂಬಲಿಸೋದಕ್ಕೆ ಇಡೀ ಚಿತ್ರರಂಗ ಇಲ್ಲಿ ಬಂದಿದ್ದೀವಿ. ಗೀತಾ ಶಿವರಾಜ್ ಕುಮಾರ್ ಅವರು, ನಮ್ಮ ಮಧುವರು ಹೇಳಿದ್ರು 100ಕ್ಕೆ 100% ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು. ನಾವು ಕೂಡ ಅದೇ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಗೀತಾ ಶಿವಕುಮಾರ್ ಅವ್ರನ್ನ ಇಡೀ ಶಿವಮೊಗ್ಗದ ಕ್ಷೇತ್ರದ ಜನ ಆಶೀರ್ವಾದ ಮಾಡಬೇಕು. ಒಬ್ಬ ಹೆಣ್ಣು ಮಗಳು ಇವತ್ತು ಲೋಕಸಭೆಯಲ್ಲಿ ಪ್ರತಿನಿಧಿಸ್ತಾರೆ ಅಂದರೆ ನಮ್ಮೆಲ್ಲರಿಗೂ ಹೆಮ್ಮೆ ಮತ್ತು ಗೌರವ. ಹಾಗಾಗಿ ನಾನೆಲ್ಲ ನನ್ನ ಶಿವಮೊಗ್ಗದ ಎಲ್ಲ ಜನತೆಯಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಚಿತ್ರರಂಗದ ಪರವಾಗಿ ವೈಯಕ್ತಿಕವಾಗಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೀನಿ, ಗೀತಾ ಶಿವರಾಜ್ ಕುಮಾರ್ಗೆ ಒಂದು ಅವಕಾಶ ಕೊಡಿ. ನೆನ್ನೆ ಹೇಳಿದ್ರು ಯಾರೋ ಒಬ್ರು, ಹಳೆ ನೀರು ಹೋಗಬೇಕು, ಹೊಸ ನೀರು ಬರ್ತಾ ಇರಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತು ಒಂದು ಹೊಸಬರಿಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಮಧು ಬಂಗಾರಪ್ಪನವರು ಈ ಕ್ಷೇತ್ರದಲ್ಲಿ ಅವರ ಛಾಪು ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ, ಆ ಒಂದು ದಿಟ್ಟತನ, ಯಾಕೆ ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದೆ, ಆ ಬ್ಲಡ್, ಆ ರಕ್ತ ಎಲ್ಲೂ ಹೋಗೋದಿಲ್ಲ. ಹಾಗಾಗಿ ಇವತ್ತು ನಾನು ವಿಶೇಷವಾಗಿ ಮಧು ಬಂಗಾರಪ್ಪನವರಿಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಇವರು ಕರೆದು ನಮ್ಗೆಲ್ರಿಗೂ ಕೂಡ ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಮಧು.